ವಿಜಯನಗರದ ರಾಜೀವ್ ಗಾಂಧಿ ನಗರ ಸಮಸ್ಯೆಗಳ ಆಗರವಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಅಪ್ಡೇಟ್ ಆಗ್ತಾ ಇದೆ. ರಾಜೀವ್ ಗಾಂಧಿ ನಗರ ಸಮಸ್ಯೆಗಳ ಆಗರವಾಗಿದೆ. ಹೂಳು ತುಂಬಿ ಗಬ್ಬೆದ್ದು ನಾರ್ತಾ ಇವೆ ಚರಂಡಿಗಳು. ವಿದ್ಯುತ್ ಕಣ್ಣ ಮುಚ್ಚಾಲೆಯಿಂದ ನಿವಾಸಿಗಳು ಬೇಸತ್ತಿದ್ದಾರೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನಲ್ಲಿ ಸಮಸ್ಯೆಗಳಿರುವಂತದ್ದು. ವಾರದಲ್ಲಿ ಮೂರರಿಂದ ನಾಲ್ಕು ದಿನಗಳು ಮಾತ್ರ ವಿದ್ಯುತ್ ಸಂಪರ್ಕವಿದೆ. ಕೂಡ್ಲಿಗಿ ಪಟ್ಟಣದ ರಾಜೀವ್ ಗಾಂಧಿ ನಗರ ಸಮಸ್ಯೆಗಳ ತವರೂರಾಗಿದೆ. ಸಮರ್ಪಕವಾಗಿ ಸೌಕರ್ಯಗಳನ್ನ ಒದಗಿಸಬೇಕು ಅಂತ ಎಚ್ಚರಿಕೆಯನ್ನ ಕೊಡ್ತಾ ಇದ್ರು, ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ವಿದ್ಯುತ್ ಸರಬರಾಜಿಗೆ ಅಗತ್ಯ ಕ್ರಮ ಜರುಗಿಸದಿದ್ರೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡೋದು ಖಚಿತ ಅಂತ ರೈತ ಸಂಘದ ಅಧ್ಯಕ್ಷ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ದಂಚಿನ ರಾಜೀವ ಗಾಂಧಿ ನಗರ ಸಮಸ್ಯೆಗಳ ಆಗ್ರಹವಾಗಿದೆ ಅಂತ ನಿವಾಸಿಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹೂಳು ತುಂಬಿ ಗಬ್ಬೆದ್ದು ನಾರ್ತಾ ಇರುವ ಚರಂಡಿಗಳು, ವಿದ್ಯುತ್ ಕಣ್ಣ ಮುಚ್ಚಾಲೆಯಿಂದ ಬೇಸತ್ತ ಗ್ರಾಮದ ನಿವಾಸಿಗಳು ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಉಪಠಾಣೆ ಹಾಗೂ ಉಪ ಆರೋಗ್ಯ ಕೇಂದ್ರಗಳು ಮುಚ್ಚಿ ಹತ್ತಾರು ವರ್ಷಗಳಾಗಿ ಅವು ತ್ಯಾಜ್ಯ ಸರಕುಗಳ ಗೋದಾಮಾಗಿವೆ ಅಂತ ನಿವಾಸಿಗಳು ದೂರಿದ್ದಾರೆ. ಸಮರ್ಪಕವಾಗಿ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸಿ ನೈರ್ಮಲ್ಯತೆ ಕಾಪಾಡಿ ಅಂತ ಸಾರ್ವಜನಿಕರು ಒತ್ತಾಯಿಸ್ತಾ ಇರುವಂತದ್ದು. ಸಮರ್ಪಕವಾಗಿ ವಿದ್ಯುತ್ ಸರಬರಾಜಿಗೆ ಅಗತ್ಯ ಕ್ರಮ ಜರುಗಿಸದಿದ್ದಲ್ಲಿ ಹೋರಾಟ ಮಾಡೋದು ಖಚಿತ ಅಂತ ರೈತ ಸಂಘದ ಅಧ್ಯಕ್ಷ ಕಾಲ್ಚಟ್ಟಿ ಕೃಷ್ಣಪ್ಪ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ನಗರವನ್ನ ಗಮನಿಸ್ತಾ ಇಲ್ಲ, ನಾಗರಿಕರ ಅಹವಾಲಿಗೆ ಅಧಿಕಾರಿಗಳಿಂದ ಸ್ಪಂದನೆ ಸಿಗ್ತಾ ಇಲ್ಲ, ಹೀಗೆ ಮುಂದುವರೆದಿದ್ದಲ್ಲಿ ಕಚೇರಿಗೆ ಮುತ್ತಿಗೆ ಹಾಕ್ತೇವೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ನೈರ್ಮಲ್ಯತೆ ಕಾಪಾಡಬೇಕಿದೆ, ನಿರ್ಲಕ್ಷ್ಯ ತೋರಿದ್ದಲ್ಲಿ ಪಟ್ಟಣ ಪಂಚಾಯಿತಿ ಮುಂದೆ ಧರಣಿ ಸತ್ಯಾಗ್ರಹ ನಡೆಸಬೇಕಾಗತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ಕೊಟ್ಟಿರುವಂತದ್ದು. ಇನ್ನು ಈ ಒಂದು ಗ್ರಾಮದಲ್ಲಿ ಬಹಳಷ್ಟು ಸಮಸ್ಯೆಗಳಾಗ್ತಾ ಇದೆ, ಬಹಳಷ್ಟು ಸಮಸ್ಯೆಗಳು ಕಾಡ್ತಾ ಇರುವಂತದ್ದು. ಈ ಒಂದು ನಗರದಲ್ಲಿ ರಾಜೀವ್ ಗಾಂಧಿ ನಗರ ಏನಿದೆ ಸಮಸ್ಯೆಗಳ ಆಗರವಾಗಿದೆ. ಹೂಳು ತುಂಬಿ ಗಬ್ಬೆದ್ದು ನಾರ್ತಾ ಇರುವಂತಹ ಚರಂಡಿಗಳಿರ್ಬೋದು, ವಿದ್ಯುತ್ ಸೌಲಭ್ಯ ಇಲ್ಲಿ ಸರಿಯಾಗಿ ಸಿಗ್ತಾ ಇಲ್ಲ. ಇದರಿಂದ ಅಲ್ಲಿನ ನಿವಾಸಿಗಳೆಲ್ಲರೂ ಕೂಡ ಬಹಳಷ್ಟು ಬೇಸತ್ತೋಗಿದ್ದಾರೆ. ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ತಲೆ ಕೆಡಿಸ್ಕೊಳ್ಳಲ್ಲ. ಜೊತೆಗೆ ಮೂರರಿಂದ ನಾಲ್ಕು ದಿನಗಳು ಮಾತ್ರ ವಿದ್ಯುತ್ ಸಂಪರ್ಕ ಇರುತ್ತೆ, ಬಿಟ್ರೆ ಉಳಿದ ದಿನಗಳಲ್ಲಿ ವಿದ್ಯುತ್ ಸಂಪರ್ಕ ಕೂಡ ಸರಿಯಾಗಿರೋದಿಲ್ಲ. ಸೊ ಇದನ್ನೆಲ್ಲ ಸರಿಪಡಿಸ್ಬೇಕು ಅಂತ ಕೂಡ ರೈತ ಸಂಘದ ಅಧ್ಯಕ್ಷ ಒಂದು ಒತ್ತಾಯವನ್ನ ಮಾಡ್ತಿದ್ದಾರೆ.
ಈ ಕಸ ಇಳುವರಿಯನ್ನು ಮಾಡದಿದ್ದರೆ ಸೋಮವಾರ ಹನ್ನೊಂದು ಗಂಟೆಗೆ ಮುನ್ಸಿಪಾಲ್ಟಿ ಮುತ್ತಿಗೆ ಹಾಕಲು ನಾವೆಲ್ಲ ರೆಡಿಯಾಗಿದ್ದೇವೆ.
ಏನೋ ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಬಸವರಾಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಈಗ ರಾಜೀವ್ ಗಾಂಧಿ ನಗರ ಏನಿದೆ ಇಲ್ಲಿ ಬಹಳಷ್ಟು ಮೂಲಭೂತ ಸೌಲಭ್ಯಗಳ ಕೊರತೆ ಇರುವಂತದ್ದು, ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಪ್ರಯೋಜನ ಆಗ್ತಾ ಇಲ್ಲ. ಏನ್ ನಡೀತಾ ಇದೆ, ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ?
ಎಸ್ ರಚನಾ, ಈಗ ಏನಾಗಿದೆ ಅಂತಂದ್ರೆ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ರಾಜೀವ್ ಗಾಂಧಿ ನಗರದಲ್ಲಿ ಬಹುತೇಕ ಏನು ಸಮಸ್ಯೆಗಳು ಈಗ ಮಾಧ್ಯಮದ ಕಣ್ಣಿಗೆ ಬಿದ್ದು ಬಿದ್ದಿದೆ ಅಂತಂದೇ ಹೇಳ್ಬೋದು. ಯಾಕೆ ಅಂತಂದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯತೆ ಬಹಳಷ್ಟು ಕಂಡು ಬರ್ತಾ ಇದೆ ಅಂತಂದೇ ಹೇಳ್ಬೋದು. ಈಗ ಮಳೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ಹಲವಾರು ಏನು ಹುಳ ಪುಡಿಗಳು ಬರ್ಬೋದು, ಹಾವು ಚೇಳುಗಳು ಬರ್ಬೋದು. ಅದರಿಂದ ತುಂಬಾ ಸಾರ್ವಜನಿಕರು ಕಷ್ಟಪಡುವಂತ ಸ್ಥಿತಿ ಉಂಟಾಗಿದೆ. ಯಾಕೆ ಅಂತಂದ್ರೆ ಈ ಮಳೆ ಬೀಳುವುದ್ರ ಮೂಲಕ ಹಲವು ಬಾರಿ ಕರೆಂಟ್ ಗಳನ್ನ ತೆಗೆಯುವುದಾಗಿರ್ಬೋದು, ಅಲ್ಲಿ ಕತ್ಲುಗಳಾಗಿರ್ಬೋದು, ಸರಿಯಾದ ಬಿ ಬಿ ಎಂ ಪಿ ಅವರು ಸರಿ ಪುರಸಭೆಯವರು ಸರಿಯಾದ ರೀತಿಯಲ್ಲಿ ಕಸವನ್ನ ಎತ್ತದೇ ಇರತಕ್ಕದ್ದು ಬಹಳಷ್ಟು ಸಮಸ್ಯೆಗೆ ಉಂಟಾಗಿದೆ ಅಂತಂದೇ ಹೇಳ್ಬೋದು ರಚನಾ. ಇಲ್ಲಿ
ಈಗ ಇದಕ್ಕೆ ಸಂಬಂಧಪಟ್ಟಂತೆ ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಏನ್ ಮಾಡ್ಬೇಕು ಅನ್ಕೊಂಡಿದ್ದಾರೆ?
ಹಾ ರಚನಾ, ನಾವೀಗ ನೋಡ್ದಂಗೆ ಸ್ಥಳಕ್ಕೆ ಭೇಟಿ ನೀಡಿದಾಗ ಅಲ್ಲಿ ಸಾರ್ವಜನಿಕರು ಬಹಳಷ್ಟು ಕಷ್ಟಗಳನ್ನ ಹೇಳ್ಕೊಳ್ತಾ ಇದ್ದಾರೆ. ಸರಿಯಾದ ರೀತಿಯಲ್ಲಿ ಕಸದ ಕಸದ ವಿಲೇವಾರಿ ನಡೀತಾ ಇಲ್ಲ, ಆಮೇಲೆ ಚರಂಡಿ ಚರಂಡಿಗಳು ಕ್ಲೀನ್ ಆಗ್ತಾ ಇಲ್ಲ, ನಮಗೆ ವಿದ್ಯುತ್ ಬಹಳ ಸಮಸ್ಯೆ ಇದೆ ಈ ನಗರದಲ್ಲಿ, ರಾಜೀವ್ ಗಾಂಧಿ ನಗರದಲ್ಲಿ. ಅದಕ್ಕೋಸ್ಕರ ಬಹಳಷ್ಟು ತೊಂದರೆಗಳು ಉಂಟಾಗ್ತಾ ಇದ್ದಾವೆ, ನಮಗೆ ಜೀವನ ಮಾಡಕ್ಕೆ ಕಷ್ಟ ಆಗ್ತಾ ಇದೆ ಅಂತಂದು ಹೇಳ್ತಾ ಇದ್ದಾರೆ. ಇದು ಹಿಂಗೆ ಮುಂದುವರೆದ್ರೆ ನಾವು ಎಲ್ಲ ಉಗ್ರ ಹೋರಾಟ ಮಾಡುವುದಾಗಿ ಎನ್ ಟಿ ಶ್ರೀನಿವಾಸ್ ಶಾಸಕ ಅವರಿಗೂ ಸಹ ಕೆಲವು ಬಾರಿ ಮನವಿ ಕೊಟ್ಟಿದ್ರು ಸಹ ಯಾವುದೇ ಸಮಸ್ಯೆಗಳಿಗೆ ಇನ್ನೂ ಪರಿಹಾರ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ರು. ಈಗ ಬಹಳಷ್ಟು ರೀತಿಯಾಗಿ ಸಮಸ್ಯೆಗೆ ಒಳಗೆ ಒಳಗಾಗಿದ್ದಾರೆ ಅಂತಂದೇ ಹೇಳ್ಬೋದು. ಸರ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿ.
ಏನೋ ಈ ಸಂಬಂಧ ಬಹಳಷ್ಟು ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಆ ಮೂಲಭೂತ ಸೌಲಭ್ಯಗಳ ಕೊರತೆ ಇರೋದ್ರಿಂದ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ ಅನ್ನೋದು ಇವಾಗ ಕೇಳಿ ಬರ್ತಾ ಇರುವಂತಹ ಒಂದು ಆಕ್ರೋಶ. ಇನ್ನಾದ್ರೂ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರಾ? ಎಚ್ಚೆತ್ಕೊಂಡು ಆಗಿರುವಂತಹ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನ ಕಲ್ಪಿಸ್ಕೊಡ್ತಾರಾ? ಕಾದು ನೋಡೋಣ.
ನಿಮಗೆ ಈ ಮುನ್ಸಿಪಾಲ್ಟಿಗೆ ತಿಳಿಸ್ಪಡಿಸೋದೇನೆಂದರೆ, ನಿಮಗೆ ಕಾಲಾವಕಾಶ ಎಂಟು ತಾಸು ಕಾಲಾವಕಾಶ ಕೊಡ್ತಿದ್ವಿ. ಈ ಎಂಟು ತಾಸು ಒಳಗೆ ಬಂದು ನಿಮ್ಮ ವಾಹನ ಸಹಿತ ಬಂದು ಇಲ್ಲಿನ ಕಸವನ್ನು ಇಳುವರಿ ಮಾಡಿರಲಿಲ್ಲ ಅಂದ್ರೆ ನಾಳೆ ಮುಂಜಾನೆ ಸೋಮವಾರ ದಿನ ಮುನ್ಸಿಪಾಲ್ಟಿ ಬೀಗ ಹಾಕಿ ಖಚಿತ ಇದು ಮುನ್ಸಿಪ ಚೀಫ್ ಆಫೀಸರ್ ಆಗಲಿ, ಅಧಿಕಾರಿ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಇದ್ರ ಬಗ್ಗೆ ಸ್ವಲ್ಪ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಿವಾಸಿಯಾದಂತ ರಾಘವೇಂದ್ರ ಅವರಿದ್ದಾರೆ. ನಮಸ್ತೆ. ಬಹಳಷ್ಟು ಸಮಸ್ಯೆಗಳಿದೆ ನಿಮ್ಮ ಗ್ರಾಮದಲ್ಲಿ, ಅಧಿಕಾರಿಗಳ ಗಮನಕ್ಕೆ ತಂದ್ರು ಕೂಡ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಏನ್ ನಡೀತಾ ಇದೆ, ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ?
ಅಧಿಕಾರಿಗಳು ಮಲಿಕೆಂಬಿಟ್ಟಾರಮ್ಮ,
ಹ್ಮ್
ನಿದ್ದೆ ಮಾಡ್ತಾ ಇದಾರ ಅಧಿಕಾರಿಗಳು.
ಈಗ ಹಿಂಗೆ ಮುಂದುವರೆದ್ರೆ ಏನ್ ಮಾಡ್ಬೇಕು? ಇದಕ್ಕೆ ಪರಿಹಾರನೇ ಇಲ್ವಾ ಅಂತ ಹಾಗಾದ್ರೆ?
ಪರಿಹಾರ ಇಲ್ಲಮ್ಮ, ನಾವು ಉಗ್ರವಾದ ಹೋರಾಟ ಮಾಡಬೇಕಂತ ಅನ್ಕೊಂಡಿವಿ.
ಹ್ಮ್
ನಾವು ಸಿ I T ಲಿಂದ ಉಗ್ರವಾದ ಹೋರಾಟ ಕಟ್ಟಡ ಕಾರ್ಮಿಕರ ಸಂಘದಿಂದ ಮುಂದೆ ಉಗ್ರವಾದ ಹೋರಾಟ ಮಾಡಕಂತದೀವಿ.
ಹ್ಮ್
ಪ್ರತಿ ಒಂದು ಹಳ್ಳಿಗಳಿಗೆಲ್ಲ ಎಗ್ಗಿಲ್ದ ಬೀಡಿ ಅಂಗಡಿಗಳು ಕೂಡ ಸಿಗ್ತದ.
ಹ್ಮ್
ಮಧ್ಯೆ ಕುಡಿಯೋ ನೀರ್, ಶುದ್ಧ ನೀರ್ ಸಿಗಲ್ಲ, ಮದ್ಯ ಸಿಗ್ತದ ಮೇಡಮ್.
ಹ್ಮ್ ಇನ್ನೇನೇನ್ ಸಮಸ್ಯೆಗಳಿದೆ?
ಇನ್ನೇನು ಸಮಸ್ಯೆಮ್ಮ, ರಸ್ತೆಗಳು ಸರಿಗಿಲ್ಲ, ಮದ್ಯಪಾನ ಎಲ್ಲಿ ಬೇಕಲ್ಲಿ ಆಗ್ತದೆ.
ಹ್ಮ್
ಮತ್ತೆ ಆಮೇಲೆ ಬೀಡಿ ಸಿಗರೇಟ್ಗಳೆಲ್ಲ ಸೇರ್ತದಾರೆ, ಇವನ್ನೆಲ್ಲ ಕಡಿವಾಣ ಹಾಕರಿಲ್ಲ.
ಹ್ಮ್ ಹ್ಮ್
ಆ ರಸ್ತೆಗಳು ಸರಿಗಿಲ್ಲ, ಎಲ್ಲ ಕಳಪೆ ಕಾಮಗಾರಿ ಆಗ್ತದೆ ರಸ್ತೆಗಳು.
ಹ್ಮ್
ಬಹಳ ಸಮಸ್ಯೆ ಐತಮ್ಮ ನಮ್ಮೂರಾಗ. ಹಿಂದುಳಿದ ತಾಲೂಕಿದು ಕೂಡ್ಲಿಗಿ ತಾಲೂಕ್ ಅಂದ್ರ ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಅನ್ನಂಗ ಆಗ್ಬಿಡತ್ತಮ್ಮ.
ಹ್ಮ್ ಹ್ಮ್
ಹ್ಮ್ ಇಲ್ಲಿ ಬಹಳ ಸಮಸ್ಯೆ, ರೈತರಿಗೆ ಏನು ಸೌಲಭ್ಯಗಳಿಲ್ಲ, ಕಾರ್ಮಿಕರಿಗೆ ಸೌಲಭ್ಯಗಳಿಲ್ಲ, ಬಡವರಿಗೆ ಏನು ಮೂಲಭೂತ ಸೌಕರ್ಯಗಳಿಲ್ಲ, ಒಂದು ಫ್ಯಾಕ್ಟ್ರಿ ಇಲ್ಲ, ಏನಿಲ್ಲ. ಕೂಲಿ ಮಾಡ್ಬೇಕು, ಜೀವನ ಮಾಡ್ಬೇಕು ಅನ್ನೋ ಪರಿಸ್ಥಿತಿಯಲ್ಲಿ ಐತೆ.
ಹ್ಮ್
ಆಮೇಲೆ ಬಹಳ ಜನ ಯುವಕರು, ಹನ್ನೆರಡು ವರ್ಷ ಹುಡುಗರು, ಹದಿಮೂರು ವರ್ಷ ಹುಡುಗರು ಕೂಡ ಮದ್ಯಪಾನಕ್ಕ ಆಗ್ಬಿಟ್ಟಾರೆ. ಮದ್ಯಪಾನ ವ್ಯಸನ ಮಾಡಿ ಊರೊರಗ ಹೋಗಿ ಎಲ್ಲ ಕುಡಿತಾ ಇದಾರೆ ಜನ.
ಹ್ಮ್
ಇಲ್ಲಿ ಗೌರ್ಮೆಂಟ್ ಆಸ್ಪತ್ರೆ ಐತೆ, ಹಳೆ ಆಸ್ಪತ್ರೆ, ಅಲ್ಲಿ ಬಂದ್ ನೋಡಿಬಿಟ್ರೆ ವಿಡಿಯೋ, ನೀವೆಲ್ಲ ವಿಡಿಯೋ ಮಾಡಿಬಿಟ್ರೆ ಬಂದು ಅಲ್ಲೆಲ್ಲ ನೋಡ್ಬೇಕು, ಕುಡ್ದು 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 ರಾಶಿ ಬಿಸಾಕ್ಬಿಟ್ಟಾರ.
ಹ್ಮ್ ಹ್ಮ್
ಎಲ್ಲ ಗಲೀಜು ಇಲ್ಲಿ ಹಳೆ ಆಸ್ಪತ್ರೆಗೆ.
ಹ್ಮ್
ಬೈಲ್ ಇರಂಗಿಲ್ಲ, ಒಂದ್ ಸ್ವಲ್ಪ ಬೈಲ್ ಇರಂಗಿಲ್ಲ. ಅಲ್ಲಿ ಹೋಗೋದು, ಕುಡಿಯೋದು, ಅಲ್ಲೇ ಬಾಟ್ಲಿಗಳೆಲ್ಲ ಬಿಸಾಕೋದು, ಅಲ್ಲೇ ಪ್ಯಾಕೆಟ್ಗಳು ಬಿಸಾಕೋದು, ಅದನ್ನೆಲ್ಲ ಮಾಡ್ತದಾರಮ್ಮ.
ಹ್ಮ್ ಹ್ಮ್
ಕೂಡ್ಲಿಗೆ ಹೇಳೋರಿಲ್ಲ ಕೇಳೋರಿಲ್ಲ.
ಈಗ ಅಧಿಕಾರಿಗಳಿಗೆ ಏನ್ ಹೇಳ್ತಾರೆ ನೀವ್ ಈ ರೀತಿ ಸಮಸ್ಯೆಗಳಿದೆ ಅಂದ್ರೆ?
ಅಧಿಕಾರಿಗಳು ಏನ್ ಹೇಳ್ತಾರಮ್ಮ, ಒಂದ್ ಎರಡ್ ದಿನ ಹೋಗಿ ಹಿಡ್ಕಂತಾರ, ಬಿಟ್ಟು ಬಿಡ್ತಾರ, ಆಮೇಲೆ ಮತ್ತೆ ಮಾರ್ತದಾರ.
ಹ್ಮ್ ಹ್ಮ್
ಅದು ಕಡಿವಾಣ ಹಾಕಲ್ಲ ಅಧಿಕಾರಿಗಳು.
ಹ್ಮ್
ನಮ್ಮಂತ ಲೀಡರ್ ಮೇಲೆ ಜಗಳಕ್ ಬರ್ತಾರ, ಬಡದ ಬಡದಾಟಕ್ ಬರ್ತಾರ.
ಖಂಡಿತ ಖಂಡಿತ ಅಧಿಕಾರಿಗಳ ಗಮನಕ್ಕೆ ನಾವು ತರ್ತೀವಿ. ಧನ್ಯವಾದ ಮಾತನಾಡಿದ್ದಕ್ಕೆ. ಏನೋ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಗ್ರಾಮಸ್ಥರು ಕೂಡ ಹೇಳ್ತಾ ಇರುವಂತದ್ದು, ಕೂಡ್ಲಿಗಿ ತಾಲೂಕಿನಲ್ಲಿ ಯಾರು ಕೂಡ ಹೇಳೋರಿಲ್ಲ ಕೇಳೋರಿಲ್ಲದಂಗ ಆಗಿದೆ. ಆ ಅಧಿಕಾರಿಗಳು ಅವರದ್ದೇ ರೀತಿಯಾಗಿರ್ತಾರೆ, ಇಲ್ಲಿ ಜನರ ಸಮಸ್ಯೆ ಕೇಳಲಿಕ್ಕೆ ಯಾರು ಇಲ್ಲ. ಇಲ್ಲಿ ನಮ್ಗೆ ಬಹಳಷ್ಟು ಸಮಸ್ಯೆಗಳಾಗ್ತಾ ಇದೆ, ರಸ್ತೆ ಸಮಸ್ಯೆ ಇದೆ, ನೀರಿನ ಸಮಸ್ಯೆ ಇದೆ, ಚರಂಡಿ ಸಮಸ್ಯೆ ಇದೆ. ಆದ್ರೂ ಕೂಡ ಬಂದು ಯಾರು ಕೂಡ ನಮ್ಮ ಕಷ್ಟವನ್ನ ಕೇಳ್ತಾ ಇಲ್ಲ. ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರ ಮಟ್ಟದಲ್ಲಿ ಒಂದು ಹೋರಾಟವನ್ನ ಮಾಡ್ತೀವಿ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ನಿಮಗೆ ಈ ಮುನ್ಸಿಪಾಲ್ಟಿಗೆ ತಿಳಿಸ್ಪಡಿಸೋದೇನೆಂದರೆ, ನಿಮಗೆ ಕಾಲಾವಕಾಶ ಎಂಟು ತಾಸು ಕಾಲಾವಕಾಶ ಕೊಡ್ತಿದ್ವಿ. ಈ ಎಂಟು ತಾಸು ಒಳಗೆ ಬಂದು ನಿಮ್ಮ ವಾಹನ ಸಹಿತ ಬಂದು ಇಲ್ಲಿನ ಕಸವನ್ನು ಇಳುವರಿ ಮಾಡಿರಲಿಲ್ಲ ಅಂದ್ರೆ ನಾಳೆ ಮುಂಜಾನೆ ಸೋಮವಾರ ದಿನ ಮುನ್ಸಿಪಾಲ್ಟಿ ಬೀಗ ಹಾಕಿ ಖಚಿತ ಇದು ಮುನ್ಸಿಪ ಚೀಫ್ ಆಫೀಸರ್ ಆಗಲಿ, ಅಧಿಕಾರಿ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಇದ್ರ ಬಗ್ಗೆ ಸ್ವಲ್ಪ ಗಮನ ಹೆಚ್ಚಿಸ್ಕೊಂಡು ಈ ಕ- ಕಸ ಇಳುವರಿಯನ್ನು ಮಾಡದಿದ್ದರೆ ಸೋಮವಾರ ಆ, ಹನ್ನೊಂದು ಗಂಟೆಗೆ ಮುನ್ಸಿಪಾಲ್ಟಿ ಮುತ್ತಿಗೆ ಹಾಕಲು ನಾವೆಲ್ಲ ರೆಡಿಯಾಗಿದ್ದೇವೆ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ಕೃಷ್ಣಪ್ಪ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕೃಷ್ಣಪ್ಪ ಅವರೇ, ಈಗ ಈಗ ನಿಮ್ಮ ಅಂದ್ರೆ ರಾಜೀವ್ ಗಾಂಧಿ ನಗರ ಏನಿದೆ ಇಲ್ಲಿ ಬಹಳಷ್ಟು ಸಮಸ್ಯೆಗಳಿದೆ, ಅಧಿಕಾರಿಗಳ ಗಮನಕ್ಕೆ ತಂದ್ರು ಕೂಡ ಯಾವುದೇ ರೀತಿ ಪ್ರಯೋಜನ ಆಗ್ತಾ ಇಲ್ಲ. ಏನೆಲ್ಲ ಸಮಸ್ಯೆಗಳಾಗ್ತಾ ಇದೆ, ಎಷ್ಟು ವರ್ಷದಿಂದ ಇದೇ ರೀತಿ ಇದೆ ಅಂತ?
ಇದು ನಾಲ್ಕು ವರ್ಷದಿಂದ ಮೇಡಮ್ ಒಂದು ಪೊಲೀಸ್ ಸ್ಟೇಷನ್ ಇದೆ, ಅದು ಪೊಲೀಸ್ ಸ್ಟೇಷನ್ ರದ್ದಾಗಿ ಇಲ್ಲಿ ನಾಲ್ಕು ಐದು ವರ್ಷ ಆಯ್ತು.
ಹ್ಮ್ ಹ್ಮ್
ಮತ್ತೆ ಆಮೇಲೆ ಹಾಸ್ಪಿಟ್ಲ್ ಅದು ಒಂದು ಏನು ಎಮರ್ಜೆನ್ಸಿ ಏನಾರ ಆದ್ರೆ ಒಂದು ಹಾಸ್ಪಿಟಲ್ ಟೈಪ್ ಮಾಡಿದಾರೆ ಮೇಡಮ್, ಅದು ಕ್ಲೋಸ್ ಆಗಿದೆ.
ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಎಲ್ಲ ಒಂದು ಎರಡು ಲೈನ್ ಅಲ್ಲಿ ಟ್ಯಾಂಕರ್ ಇದ್ವು ಮೇಡಮ್, ತೊಟ್ಟೆ ಟೈಪ್, ಅವು ಎಲ್ಲ ಕಣ್ಮರೆ ಆದವು ಮೇಡಮ್.
ಹ್ಮ್ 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 ಈಗ ಇದೇ ರೀತಿ ಮುಂದುವರೆದ್ರೆ ಅಂದ್ರೆ ನೀವು ಗ್ರಾಮಸ್ಥರುಗಳೆಲ್ಲ ಸೇರಿ ಏನ್ ಮಾಡ್ಬೇಕು ಅಂತ
ಹೋರಾಟ ಮಾಡ್ತಿದ್ವಿ ಮೇಡಮ್. ಆಲ್ರೆಡಿ ಅವರು ಇವಾಗ ಮುನ್ಸಿಪಲ್ ಆಫೀಸಿಗೆ ಎಚ್ಚರ ಕೊಟ್ಟಿದ್ದೀವಿ. ನಿನ್ನೆ ನಿನ್ನೆ ತಾನೇ ಜೈ ಎಡಿ ಅವ್ರು ಬಂದು ಟಿ ಸಿ ಪ್ರಾಬ್ಲಮ್ ಇತ್ತು ಮೇಡಮ್, ಟಿ ಸಿ ಬ್ಲಾಸ್ಟ್ ಆಗೋದು, ಅಲ್ಲಲ್ಲಿ ಸ್ಪಾರ್ಕ್ ಆಗೋದು,
ಹ್ಮ್
ಫುಲ್ ಪ್ರಾಬ್ಲಮ್ ಇತ್ತು ಮೇಡಮ್. ಅದು ಇವಾಗ ಆಲ್ರೆಡಿ ಓಕೆ ಮಾಡಿದ್ರು ಸರ್. ನಿನ್ನೆ ಜೈ ಅವರೆಲ್ಲ ಬಂದು ಸಹೋದ್ಯೋಗಿಗಳು ಬಂದು ಎಲ್ಲ ಆಲ್ರೆಡಿ ಓಕೆ ಮಾಡಿದ್ದಾರೆ, ಓಕೆ ಮಾಡಿದ್ದಾರೆ.
ಹ್ಮ್
ಕರೆಂಟ್ ಸಮಸ್ಯೆಯನ್ನು ಕ್ಲಿಯರ್ ಆಯ್ತು ಮೇಡಮ್. ನಿನ್ನೆ ನೀರು ಬಿಟ್ಟಿದ್ದಾರೆ ಡ್ಯಾಮ್ ನೀರಲ್ಲಿ, ಅದರಲ್ಲಿ ಹುಳ ಇದೆ ಮೇಡಮ್, ಹುಳಗಳು.
ಹ್ಮ್ ಹ್ಮ್
ಆ ವಿಡಿಯೋ ಹಾಕಂದ್ರೆ ಹಾಕ್ತೀನಿ ನಿಮ್ಗೆ ವಾಟ್ಸಪ್ ನಂಬರ್.
ಹ್ಮ್ ಖಂಡಿತ ಖಂಡಿತ ನಾವು ಅಧಿಕಾರಿಗಳ ಗಮನಕ್ಕೂ ತರ್ತೀವಿ. ಧನ್ಯವಾದ ಮಾತನಾಡಿದಕ್ಕೆ. ಏನೋ ಈ ಸಂಬಂಧ ಅಲ್ಲಿನ ನಿವಾಸಿಗಳೆಲ್ಲರೂ ಕೂಡ ಹೇಳ್ತಾ ಇರುವಂತದ್ದು, ಇಲ್ಲಿ ನಮಗ್ ಬಹಳಷ್ಟು ಸಮಸ್ಯೆಗಳಿದೆ, ಆದ್ರೆ ಯಾವುದೇ ಸಮಸ್ಯೆಗಳಿಗೆ ಯಾರು ಸ್ಪಂದಿಸ್ತಾ ಇಲ್ಲ. ಆ ಇಲ್ಲಿ ಏನು ದಿನನಿತ್ಯ ಮೂಲಭೂತ ಸೌಕರ್ಯಗಳು ವಂಚಿತವಾಗಿದೆ ಈ ಗ್ರಾಮ. ಕಳೆದ ನಾಲ್ಕು ವರ್ಷಗಳಿಂದಲೂ ಕೂಡ ಇದೇ ಪರಿಸ್ಥಿತಿ ಇರುವಂತದ್ದು. ಇದೇ ರೀತಿ ಮುಂದುವರೆದ್ರೆ ಈಗಾಗಲೇ ನಾವು ಹೋರಾಟವನ್ನ ಮಾಡ್ತಾ ಇದೀವಿ, ಮುಂದಿನ ದಿನಗಳಲ್ಲೂ ಕೂಡ ಈ ಹೋರಾಟ ಹೆಚ್ಚಾಗಿರುತ್ತೆ ಅನ್ನೋ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ವಿಜಯನಗರ ವಿಜಯನಗರ ಡಿಸ್ಟಿಕ್ ರೈತ ಸಂಘದ ಸಂಘಟನೆ ಕಾರ್ಯದರ್ಶಿ ಕಾಲ್ಚಿಟ್ಟಿ ಕೃಷ್ಣ ಸರ್. ಇಲ್ಲಿ ಏನಾಗಿದೆ ಅಂದ್ರೆ ಹದಿನಾರನೇ ವಾರ್ಡ್ನಲ್ಲಿ ಈ ಜಾತ್ರೆ ಅಂಗವಾಗಿ ಎಲ್ಲ ಕಡೆ ಇಪ್ಪತ್ತು ವಾರ್ಡ್ನಲ್ಲಿ ಎಲ್ಲ ಟ್ಯಾಂಕರ್ ಸವಲತ್ತಿದೆ. ಬಟ್ ಏನಂದ್ರೆ ಈ ಹದಿನಾರನೇ ವಾರ್ಡಿನಿಗೆ ಬರೀ ಎರಡೇ ಟ್ಯಾಂಕರ್ ಬಂದಿದೆ ಇಲ್ಲಿವರೆಗೂ. ಈ ನಾಲ್ಕು ದಿನದಲ್ಲಿ ಮೂರು ದಿನದಿಂದ ಸತತವಾಗಿ ಸಾರ್ವಜನಿಕ ನೀರಿನ ಪರದಾಟ ಬಹಳ ಆಗಿದೆ. ಇದ್ರ ಬಗ್ಗೆ ಹೆಚ್ಚಿನಾಗಿ ಚೀಫ್ ಆಫೀಸರ್ಗಾಗಲಿ, ಅದು ಸಂಬಂಧಪಟ್ಟ ಅಧಿಕಾರಿಗಳಿಗಾಗಿ ಎಲ್ಲ ವಿಷಯ ಮುಟ್ಟಿದ್ರು ಕೂಡ ಮೊನ್ನೆ ಜನಪ್ರಿಯ ಶಾಸಕರಾದ ಶ್ರೀನಿವಾಸ್ ಸರ್ ಅವರು ಬಂದು ಇಲ್ಲಿನ ಪರಿಶೀಲನೆ ಮಾಡಿ ಆ ಅಧಿಕಾರಿಗಳಿಗೆ ನಮ್ಮ ಸಮ್ಮುಖದಲ್ಲಿ ಮುಂದೆ ಹೇಳಿದ್ರು. ಅವು ಮೂರು ದಿನ ಶಾಸಕರು ಹೇಳಿದ್ರು ಕೂಡ ಯಾವ ಅಧಿಕಾರಿಗಳು ಆಗ್ಲಿ ಯಾರು ಬರ್ತಾ ಇಲ್ಲ. ನಿನ್ನೆಲಿಂದ ಕಾಲ್ ಮಾಡ್ತಾ ಇದ್ದೀನಿ, ಬರೋದು ನೋಡುವುದು ಹೋಗುವುದಾಗಿದೆ. ಅವರಿಗೆ ನಾವು ಏನಂತ ಹೇಳ್ತಿದೀವಿ ಅಂದ್ರೆ, ನಿಮ್ಮ ಮುನ್ಸಿಪಾಲ್ಟಿ ನೀವು ಯಾರಾದ್ರೂ ಒಂದ್ ಇಬ್ಬರು ಬರ್ರಿ, ನಮ್ಮ ಸಾರ್ವಜನಿಕರು ಒಂದ್ ನಾಲ್ಕು ಜನ ಇದ್ದಾರೆ, ಅವ್ರನ್ನ ಕರೆಸ್ತೀನಿ, ಒಂದು ಟ್ಯಾಕ್ಟ್ರಿ ತಗೊಂಬನ್ನಿ, ನಾವೇ ಲೋಡ್ ಮಾಡಿ ಕಳಿಸ್ತೀವಿ. ಅಂದ್ರೆ ಇದ್ರ ಬಗ್ಗೆ ಮುನ್ಸಿಪಾಲ್ಟಿ ಅವರು ಮೇಡಮ್ ಆಗ್ಲಿ ಚೀಫ್ ಆಫೀಸರ್ ಆಗ್ಲಿ ಯಾರು ಇದ್ರ ಬಗ್ಗೆನೇ ಕ್ರಮ ಕೈಗೊಳ್ತಿಲ್ಲ. ನೋಡಿದ್ರ ಇಲ್ಲಿನ ಹೊಲಸಿನ ವಾತಾವರಣದಲ್ಲಿ ಆಲ್ರೆಡಿ ಸ್ಮೆಲ್ ಫುಲ್ಲು ಸ್ಮೆಲ್ ಆಗಿದೆ, ದುರ್ವಾಸನೆ ಫುಲ್ಲು ಹೊಡಿತಾ ಇದೆ. ಇದ್ರ ಬಗ್ಗೆ ಹೆಚ್ಚಿನ ಇವರು ಚೀಫ್ ಆಫೀಸರ್ಗಾಗ್ಲಿ ಮೇಡಮ್ಗಾಗ್ಲಿ ಆ ಸಂಬಂಧಪಟ್ಟ ಅಧಿಕಾರಿಗಳಿಗಾಗಿ ಎಲ್ಲ ಆಲ್ರೆಡಿ ಎರಡು ದಿನದಿಂದ ತಿಳಿಸಿದ್ದೀನಿ. ಇಲ್ಲಿನ ಸಾರ್ವಜನಿಕರಿಗೆ ಈ ಇಪ್ಪತ್ತು ವಾರ್ಡು ಸಾರ್ವಜನಿಕರಿಗಿನ್ನ ಈ ಹದಿನಾರನೇ ವಾರ್ಡು ಸಾರ್ವಜನಿಕರಿಗೆ.
ನನ್ನ ಹೆಸರು ಗುಂಡಳ್ಳಿ ರಾಘವೇಂದ್ರ, ಕಾರ್ಮಿಕ ಮುಖಂಡರು. ಕೂಡ್ಲಿಗಿ ಪಟ್ಟಣದಲ್ಲಿ ರಾಜೀವ್ ಗಾಂಧಿ ನಗರದಲ್ಲಿ ಇರ್ತಕ್ಕಂಥ ಸರ್ಕಾರಿ ಅನುದಾನಿತ ಸರ್ಕಾರಿ ಕಚೇರಿಗಳು, ರಂಗಮಂದಿರ ಆಗಿರ್ಬೋದು, ಒಣಕಿ ಹೋಗುವ ಒಂದು ಮಂಟಪ ಆಗಿರ್ಬೋದು, ಮತ್ತು ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಮತ್ತು ಆರೋಗ್ಯ ಕೇಂದ್ರ ಅಲ್ಲಿ ಇದೆ. ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನಂಗಾಗಿದೆ. ಮೂಲಭೂತ ಸೌಕರ್ಯಗಳಿಂದ ರಾಜೀವ್ ಗಾಂಧಿ ನಗರ ಜನತೆರು ಜನ ವಂಚಿತರಾಗಿದ್ದಾರೆ. ಯಾಕೆಂದರೆ ನಾನು ಹೇಳ್ಬೇಕಂದ್ರೆ ಅಲ್ಲಿ ಕಾಲುವೆ ಸಮಸ್ಯೆ, ನೀರಿನ ಸಮಸ್ಯೆ, ನೀರಿನ ಟ್ಯಾಂಕ್ ಇದಾವೆ, ಆದರೆ ಅದಕ್ಕೆ ಅದ್ರಾಗ ನೀರು ಬರ್ತಾ ಇಲ್ಲ. ಯಾವಾಗ ಫಿಲ್ಟರ್ ನೀ ಫಿಲ್ಟರ್ ನೀರು ಇದೆ, ಆದರೂ ಕೂಡ ಅದು ಕೆಲಸ ಮಾಡ್ತಾ ಇಲ್ಲ. ಟ್ಯಾಂಕಿಗಳಿದಾವೆ, ಅದ್ರ ಕಲೆಕ್ಷನ್ ಕೊಟ್ಟಿರುವುದಿಲ್ಲ. ಮೊದಲೆಲ್ಲ ಕಲೆಕ್ಷನ್ ಇದ್ದವು ಅದಕ್ಕೆ, ಇತ್ತೀಚೆಗೆ ಕಲೆಕ್ಷನ್ ಇರುವುದಿಲ್ಲ. ಕರೆಂಟ್ ಅಂತೂ ಹೇಳಬ ಹೇಳತೀರದಂತ ಆಗಿದೆ. ಸಿಂಗಲ್ ಒಂದು ಏರಿಯಾದಾಗ ಸಿಂಗಲ್ ಆದರೆ ಇನ್ನೊಂದು ಏರಿಯಾದಾಗ ಕರೆಂಟ್ ಇರ್ತದೆ, ಇನ್ನೊಂದು ಏರಿಯಾದಾಗ ಸಿಂಗಲ್ ಆದರೆ ಇನ್ನೊಂದು ಏರಿಯಾದಾಗ ಕರೆಂಟ್ ಇರೋದಿಲ್ಲ. ರಾಜೀವ್ ನಗರದಲ್ಲಿ ಇರ್ತಕ್ಕಂಥ ಜನ ಬಹಳ ಸಮಸ್ಯೆಗೆ ಒಳಗಾಗಿದ್ದಾರೆ. ಇಂಥ ಸ್ಥಿತಿಯಲ್ಲಿ ಇರ್ತಕ್ಕಂಥ ರಾಜೀವ್ ಗಾಂಧಿ ನಗರ ಮೊನ್ನೆ ರಸ್ತೆಗಳೆಲ್ಲ ಮಾಡ್ಯಾರೆ, ಮೂರು ತಿಂಗಳಾಗಿಲ್ಲ ಆ ರಸ್ತೆಗಳು ಮಾಡಿ ಕಲ್ಲು ಕಲ್ಲು ಎದ್ದು ಬಿಟ್ಟು ಅಸ್ಪಷ್ಟದಿಂದ ಕೂಡಿದೆ ಆ ರಸ್ತೆಗಳೆಲ್ಲ. ನಿಜವಾಗಲೂ ಇದು ಖಂಡನೀಯ, ಖಂಡನೀಯ, ಖಂಡನೀಯ.
ನಾವು ಕೂಡ್ಲಿಗಿಯಿಂದ ರಾಜೀವ್ ಗಾಂಧಿ ನಗರದಿಂದ ಮಾತಾಡ್ತಿರೋದು. ಇಲ್ಲಿ ನೀರು ಸರಿ ಬರ್ತಿಲ್ಲ, ಮತ್ತೆ ಕರೆಂಟ್ ಸರಿ ಆಗ್ತಿಲ್ಲ, ಮತ್ತೆ ನಮ್ಮ ಏರಿಯಾ ಸ್ಲಮ್ ಏರಿಯಾ ಆದಂಗೆ ಆಗಿದೆ. ಇಲ್ಲಿ ನೋಡಿ ಎಷ್ಟು ಕಸ ಇದೆ ಅಂತ ನೀವೇ ನೋಡಿ, ಚರಂಡಿ ನೋಡಿ ಕ್ಲೀನ್ ಆಗಿಲ್ಲ. ಆ ನೀರ್ ಬಂದ್ರೆ ಕರೆಂಟ್ ಇರಲ್ಲ, ಕರೆಂಟ್ ಇದ್ರೆ ನೀರ್ ಇರಲ್ಲ. ನಮ್ದೇ ಸ್ಲಮ್ ಏರಿಯಾ ಅನ್ಕೊಂಡಿದ್ದೀರಾ ನೀವು? ಆ ಯಾರು ಮಾತಾ ನೀವೇನಾದ್ರೂ ಇಲ್ಲಿ ಏನಾದ್ರೂ ಬರ್ಲಿಲ್ಲಪ್ಪ ಅಂದ್ರೆ ನಾವು ನಮ್ಮ ಕೂ ರಾಜೀವ್ ಗಾಂಧಿ ನಗರದಲ್ಲಿರೋ ಹೆಣ್ಮಕ್ಳೆಲ್ಲ ಸೇರಿ ನಾವು ಮುನ್ಸಿಪಾಲ್ಟಿಗೆ ಬಂದು ಕಂಪ್ಲೇಂಟ್ ಕೊಡ್ತೀವಿ. ನೀವು ಬಂದು ಇಲ್ಲಿ ಕ್ಲೀನ್ ಮಾಡ್ಕೊಂಡು ಹೋಗ್ಲೇಬೇಕು.
ನಾವೇನ್ ಸ್ಲಮ್ ಏರಿಯಾದಾರ? ಆ ಹದಿನಾರನೇ ವಾರ್ಡ್ ಅಂದ್ರೆ ನಿಮ್ಗೇನ್ ಲೆಕ್ಕಕ್ಕೆ ಇಲ್ವಾ? ಆ ರಾಜೀವ್ ಗಾಂಧಿ ಊರಮ್ಮನ ಜಾತ್ರೆ ಇದ್ರೆ ಎಲ್ಲ ಏರಿಯಾ ಕಡೆನೂ ನೀವು ಟ್ಯಾಂಕರ್ ಕಳ್ಸಿದ್ರಿ, ನಮ್ಮ ಏರಿಯಾದಲ್ಲಿ ಯಾಕೆ ಕಳ್ಸಿಲ್ಲ? ಬರೀ ಎರಡೇ ಟ್ಯಾಂಕರ. ನಾವು ನೀರಿಗೆ ಎಷ್ಟು ಪರದಾಡ್ದೀವಿ ಅಂತ ನಿಮ್ಗೆ ಏನಾದ್ರು ಗೊತ್ತಾ?
ನಾನೂರು ಜನಕ್ಕೆ ಎರಡು ಟ್ಯಾಂಕರ್
ಆ
ಸುಮಾರು ಎಷ್ಟು ಜನ ಇದಾರಮ್ಮ ಇಲ್ಲಿ ಈ ಏರಿಯಾದಲ್ಲಿ ಫುಲ್?
ನಾವು ಸುಮಾರು ಇಲ್ಲಿ ನಾಲ್ಕ್ ನೂರ್ ಜನ ಅದೀವಣ್ಣ ಇಲ್ಲಿ. ಆ ಎರಡೇ ಟ್ಯಾಂಕರ್ ಮೂರ್ ದಿನಗಟ್ಲೆ ನಾವು ಕಷ್ಟಪಟ್ಟಿದೀವಿ. ಅದ್ರಲ್ಲಿ ಬರೇ ಟಿ ಸಿ ಸುಟ್ಟೋಗುತ್ತೆ, ಅಲ್ಲಿ ಏನಾದ್ರೂ ಟಿ ಸಿ ಸುಟ್ಟೋಗುತ್ತೆ. ಅದು ನೀವು ಚೆನ್ನಾಗಿ ಮಾಡಿದ್ರಪ್ಪ ಅಂದ್ರೆ ನಮ್ ಕರೆಂಟಿನ ಸಮಸ್ಯೆ ಇರಲ್ಲ. ಎರಡ್ ದಿನಕ್ಕೊಮ್ಮೆ ಮೂರ್ ದಿನಕ್ಕೊಮ್ಮೆ ಟಿ ಸಿ ಸುಟ್ಟೋಗೋದು, ಮತ್ತೆ ಅಲ್ಲಿ ಕರೆಂಟ್ ಎಲ್ಲ ಬೆಂಕಿ ಹತ್ಕೊಳ್ಳೋದು. ಯಾಕಪ್ಪ ಅಂದ್ರೆ ಚಿಕ್ಕ ಚಿಕ್ಕ ಹುಡ್ರು ಇರ್ತಾವ ಅಲ್ಲಿ, ಅಡ್ಡಾಡೋರ್ ಇರ್ತಾರ. ನೀವ್ ಹಿಂಗ್ ಮಾಡಿದ್ರೆ ಹೆಂಗೆ? ಆ ನೀಟಾಗಿ ಟಿ ಸಿ ಮಾಡ್ಕೊಡ್ಬೇಕು, ಟೈಮ್ ಸರಿ ನೀರ್ ಬಿಡಂಗಿಲ್ಲ. ಅವ್ರಿಗೆ ಏನಾದ್ರು ಹೋಗಿ ನೀವು ನೀರ್ ಬಿಡಲ್ಲಪ್ಪ ಅಂತ ಅಂತಂದ್ರೆ ನಾವ್ ಬಿಟ್ಟಿದೀವಮ್ಮ, ನಾವೇನ್ ಮಾಡ್ಬೇಕು, ಮುಗೀತು. ಆ ಕರೆಂಟ್ ಇದ್ರೆ ತುಂಬ್ಕೊಳ್ರಿ, ಇಲ್ಲಪ್ಪ ಅಂದ್ರೆ ಬಿಡ್ರಿ. ಮತ್ತೆ ನಾವೆಲ್ಲ ಹೋಗ್ಬೇಕು ನೀರ್ ತರಕ? ಇಲ್ಲಿ ಏನಾದ್ರು ಏನಾದ್ರು ವ್ಯವಸ್ಥೆ ಇದೆನಾ ನೀರಿಂದು? ಆ ಒಂದೇ ಕಡೆ ಮಾಡಿದೀರಾ, ಅದು ಇಷ್ಟಿಷ್ಟು ಕಟ್ ಹೋಗ್ತತಿ. ಆ ಏನ್ ಮಾಡ್ಬೇಕು ನಾವು? ಆ
ಅಂದ್ರೆ ಎಲ್ಲ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ ನೀವು?
ಆ ಆ ಎಲ್ಲ ಅಧಿಕಾರಿಗಳ ಗಮನಕ್ಕೆ ಹೋಗ್ಬೇಕು ಈಗ ಇದೆಲ್ಲ. ಆ ನೋಡ್ರಿ ನೋಡ್ರಿ ಎಷ್ಟು ಗಲೀಜ್ ಇದೆ ಅಂತ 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 ಅಂದ್ರೆ ಇದರಿಂದ ಎಷ್ಟು ತೊಂದ್ರೆ ಆಗುತ್ತೆ ಚಿಕ್ಕ ಮಕ್ಳಿಗೆಲ್ಲ. ಏನಾದ್ರೂ ಆರೋಗ್ಯ ಅನಾರೋಗ್ಯ ಆದ್ರೆ ಯಾರು ಕಾಪಾಡ್ತಾರೆ?
ಆ ಹುಡುಗಿ ಆರಾಮಿಲ್ಲ
ಆ ಆ ಅವಾಗ ನೋಡ್ರಿ ಅವ ಇಷ್ಟ ಇಷ್ಟ ಚಿಕ್ಕ ಚಿಕ್ಕ ಹುಡ್ರಿಗೆ ಚಿಕ್ಕ ಚಿಕ್ಕ ಹುಡ್ರಿಗೆ ಟೈಫಾಯ್ಡ್, ಜಾಂಡೀಸ್ ಇವೆಲ್ಲ ಬರ್ತಾವ.
ಸೆಕೆಂಡ್ ಇನ್ಸ್ಪೆಕ್ಷನ್ ಆಗಿ ಆ ಹುಡುಗಿ ಆರಾಮಿಲ್ಲ.
ಯಾಕ ಕ್ಲೀನ್ ಮಾಡ್ಕೊಂಡು ಹೋಗಕ್ಕಾಗಲ್ಲ? ಅಲ್ಲಿವರೆಗೂ ಬರ್ತೀವಿ, ಇದನ್ನ ಕ್ಲೀನ್ ಮಾಡ್ಕೊಂಡು ಹೋಗಕ್ಕೆಲ್ಲ ಏನು? ಮತ್ತೆ ನಾವೆಲ್ಲ ನಾವ್ ಏನಾದ್ರೂ ಕಸ ಚಲ್ಬೇಕಪ್ಪ ಅಂದ್ರೆ ನೀವ್ ಇಲ್ಲಿ ಏನಾದ್ರೂ ಡ್ರಮ್ ಆದ್ರೂ ಏನಾದ್ರೂ ಇಟ್ಟೋಗ್ಬೇಕು, ನೀವು ಬಂದು ಇಲ್ಲಿ ಹೇಳ್ಬೇಕು, ಹಾಕ್ರಿ ಆ ಇಂತಲ್ಲೇ ಹಾಕ್ರಿ, ಅಲ್ಲಿ ಚಲ್ಬಾಡ್ರಿ ಅಂತ ನೀವ್ ಹೇಳೋಗ್ಬೇಕು. ಏನ್ ಇಟ್ಟೋಗಲ್ಲ? ಮತ್ತೆ ನಾವೆಲ್ಲ ಎಲ್ಲಿ ಕಸ ವಿಲೇವಾರಿ ಮಾಡ್ಬೇಕು ನಾವ್ ಇವಾಗ? ಆ ಆ ಕಸ ಎಲ್ಲಿ ಹಾಕ್ಬೇಕು ನೀವ್ ಹೇಳೋಗ್ಬೇಕು. ಕಸ ಎಲ್ಲಿ ಹಾಕ್ಬೇಕಪ್ಪ ಅಂದ್ರೆ ನಾವ್ ಅಲ್ಲಿ ಹೋಗ್ತೀವಿ. ಇಲ್ಲಪ್ಪ ಅಂತಂತಂದ್ರೆ ಇಲ್ಲಿ ದೊಡ್ಡ ದೊಡ್ಡ ಬೆಂಗಳೂರಲ್ಲಿ ಯಾವ ರೀತಿ ಸಿಸ್ಟಮ್ ಆಗಿದೆಯಪ್ಪ ಅಂತಂತಂದ್ರೆ ಚಿಕ್ಕ ಚಿಕ್ಕದಾಗಿರೋ ಡೋಣಿ ತರ ಇಟ್ಟೋಗ್ತಾರೆ, ಅಲ್ಲಿ ಬಂದು ಕಸ ಹಾಕ್ರಿ ಅಂತ ಹೇಳ್ತಾರೆ. ಆ ಒಂದಿನ ಮುಂಜಾನೆ ಹತ್ತು ಗಂಟೆಗೆ ಬರ್ತಾ ಕಸ ಹಾಕೋದು, ಮುಂಜಾನೆ ಏಳುವರೆಗೆ ಎಂಟು ಗಂಟೆಗೆ ಬರ್ಬೇಕು ಕಸ ಹಾಕೋದು. ಆ ಮತ್ತೆ ಏನ್ ಮಾಡ್ತಾರೆ ಜನಗಳೆಲ್ಲ? ಮತ್ತೆ ತಂದು ಇಲ್ಲಿ ಹಾಕ್ತಾರೆ. ಹತ್ತು ಗಂಟೆಗೆ ಎಲ್ಲ ಏರಿಯಾ ಮುಗಿಸ್ಕೊಂಡು ಲಾಸ್ಟ್ ರಾಜೀವ್ ಗಾಂಧಿ ನಗರಕ್ಕೆ ಬರ್ತೈತಿ. ಆ ನೀರ್ ನೋಡಿದ್ರಪ್ಪ ಅಂತಂದ್ರೆ ಆ ಕಸ ಹೊಡಿಯೋರ್ ಸಮೇತಗೂ ಬರಲ್ಲ.
ಕಸ ಹೊಡೆಯೋರು
ಅವಾಗ ಬರ್ತಿದ್ರು, ಇವಾಗ ಯಾರು ಒಬ್ರು ಬರ್ತಾನೆ ಇಲ್ಲ. ಆ
ಏನು ಅವ್ಯವಸ್ಥೆ ಆಗಿದೆ ಇಲ್ಲಿ, ಏನು ಇದನ್ನೇ ಅನುಕೂಲನೇ ಇಲ್ಲ. ಕರೆಂಟು ಮೂರು ದಿನಕ್ಕೂ ನಾಲ್ಕು ದಿನಕ್ಕೂ ಕರೆಂಟಿನ ಪ್ರಾಬ್ಲಮ್ಮು. ಏನು ಒಟ್ಟಿಲ್ಲ ಆರೋಗ್ಯ ಸಮಸ್ಯೆ ಇದೆ. ಕರೆಂಟು ಒಂದು ದಿನ ಇದ್ರೆ ಒಂದು ದಿನ ಇಲ್ಲ. ಇವತ್ತು ನೋಡಿ ಜಾತ್ರೆ ಅಂದ್ರೆ ಕೂಡ ಒಂದು ದಿನ ಕರೆಂಟ್ ಸರಿ ಕೊಟ್ಟಿಲ್ಲ, ನೀರಿಲ್ಲ ನಮಗೆ. ಆಮೇಲೆ ಕಸ ಹೊಡೆಯೋರಿಲ್ಲ, ಗಲೀಜು ಭಾಳ ಗಲೀಜು, ಮಕ್ಕಳಿಗೆ ಭಾಳ ತೊಂದರೆ ಆಗೈತಿ. ಭಾಳ
ಇನ್ಸ್ಪೆಕ್ಷನ್
ಇನ್ಸ್ಪೆಕ್ಷನ್ ಆಗಿ ಭಾಳ ಇದಾಗಕತ್ತೈತ್ರಿ.
ಇದು ಈಗೀಗ ನಮ್ಮ ಜಾತ್ರೆಗಿನ ಮುಂಚೆನೂ ಈ ಪ್ರಾಬ್ಲಮ್ ಇತ್ತ ನಿಮ್ಗೆ?
ಮುಂಚೆ ಮುಂಚೆಯಿಂದನೂ
ಮುಂಚೆನೂ ಕರೆಂಟಿನ ಪ್ರಾಬ್ಲಮೇ, ಒಟ್ಟು ರಾಜೀವ್ ಗಾಂಧಿ ನಗರ ಕರೆಂಟಿನ ಪ್ರಾಬ್ಲಮ್ ಇದ್ದಿದೆ ನಮಗೆ. ಒಟ್ಟು ನೀರು, ನೆಲ್ಲಿ ನೀರು ಇಲ್ಲ, ಈತ ಡ್ಯಾಮಿನ ನೀರಿಲ್ಲ, ಭಾಳ ಈ ಏರಿಯಾ ನೆಗ್ಲೆಕ್ಟ್ ಮಾಡಕತ್ತಾರ್ರಿ.
ಇದನ್ನ ನೆಗ್ಲೆಕ್ಟ್ ಮಾಡ್ತಾರೆ ಏರಿಯಾನ ಅಂತ ಹೇಳ್ರಿ.
ಅದರಿಂದ ನಮಗೆ ಅನುಕೂಲ ಮಾಡ್ಕೊಡ್ಬೇಕು.
ಕಸ ವಿಲೇವಾರಿ ವಾಹನ ಕೂಡ ಬರ್ತಾ ಇಲ್ಲ ನಿಮ್ಮ ನಗರಕ್ಕೆ.
ಬರ್ತಾ ಬ ಯಾವಾಗ ಹತ್ತು ಹನ್ನೊಂದು ಗಂಟೆ ಬಂದ್ರೆ ನಾವು ಕಸ ಯಾವಾಗ ಹಾಕ್ಬೇಕು? ಕಸನೂ ಬೆಳಿಗ್ಗೆ ಬಂದ್ರೆ ಕಸ ಹಾಕ್ತೀವಿ. ಹತ್ತು ಗಂಟೆ ಹನ್ನೊಂದು ಗಂಟೆ ಕರೆ ಕಸ ಹಾಕರ್ ಬಂದ್ರೆ ನಾವು ಯಾವಾಗ ಹಾಕ್ಬೇಕು? ತಂದು ಇಲ್ಲಿ ಹಾಕೋದು, ಎಲ್ಲದನ್ನ ತಂದು ಹಾಕೋದು. ಇಲ್ಲಿ ನೋಡ್ರಿ ಎಷ್ಟು ಗಲೀಜು ಐತಿ, ಏನೈತಿ, ನಾವ್ ಹೆಂಗ್ ಮಾಡೋದು? ಹಾಂ.